ಪುಲಕೇಶಿ ಚಾಲುಕ್ಯರ ನಾಡು ಬಾದಾಮಿ. ಬಾದಾಮಿಯ ಸುಪ್ರಸಿದ್ಧವಾದಂತಹ ಐತಿಹಾಸಿಕ ಶ್ರೀ ಬನಶಂಕರಿ ದೇವಿಯ ಜಾತ್ರೆಗೆ ಬಂದೀವಿ. ನಮ್ಮ ಉತ್ತರ ಕರ್ನಾಟಕದ ಜನ ಈ ಒಂದು ನಾಟಕ ನೋಡುವಂಥ ಹವ್ಯಾಸ ಭಾಳ. ಈ ಉತ್ತರ ಕರ್ನಾಟಕ ಕಲಾವಿದರ ಕಾಶಿ ಅಂತ ಹೇಳಿ ಕರೀತಾರೆ.
ಅಯ್ಯೋ ದೇಸಾಯಿ, ಅನಾಥೆಯಾದವಳು ಮಗಳು, ಮಗಳಾಗಿದ್ದವಳು ಈಗ ಸೊಸೆ. ದೇಸಾಯಿ, ಸೋಲನ್ನು ಅರಿಯದ ಈ ನಾಗನಿಗೆ ಸೋಲಿನ ಮೆಟ್ಟಿಲು ತೋರಿಸ್ತಾ ಇದ್ದೀಯಾ? ಈ ಸೋಲಿನ ಸರಮಾಲೆಯನ್ನು ನಿನ್ನ ಕೊರಳಲ್ಲಿ ಹಾಕಿ ನಿನ್ನ ಏಟಿಗೆ ಜನರು ಏಟ್ಕೊಳ್ತಿದ್ರೆ ನಾನು ನಮ್ಮಪ್ಪನಿಗೆ ಹುಟ್ಟಿಲ್ಲ ದೇಸಾಯಿ. ಇವನು ನಾಗ, ನಾಗರಾಜ. ನಾನಾಡಿದ್ದೆ ಮಾತು, ಹೋಗುತ್ತೆ ದಾರಿ. ಕೊಟ್ಟರೆ ಬರ, ಇಟ್ರೆ ಶಾಪ.
ಅದರಲ್ಲೂ ವಿಶೇಷವಾಗಿ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಸಾಕಷ್ಟು ನಾಟಕಗಳು ಪ್ರದರ್ಶನಗೊಳ್ತಾವೆ. ಇದೊಂದು ವಿಶೇಷ ಅನ್ಬೋದು. ಈ ಒಂದು ಜಾತ್ರೆಯಲ್ಲಿ ಸುಮಾರು ಹತ್ತಾರು ಕಂಪನಿಗಳು ನಾಟಕವನ್ನು ಒಂದಕ್ಕಿಂತ ಒಂದು ಉತ್ತಮವಾಗಿ ಪ್ರದರ್ಶನವನ್ನು ಕಾಣ್ತಾ ಇದ್ದಾವೆ.
ನಡುವನ್ನು ಅಳಿಸಿ ಇದು ಭಾರತಂದ.
ಇವತ್ತಿನ ದಿನ ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಈ ಒಂದು ನಾಟಕದ ಮಂದಿರದಲ್ಲಿ ನಾವು ಇದ್ದೇವೆ. ಇವರು ಅರ್ಪಿಸುವ ಹಗರಿಲ್ಲ ಹನುಮವ್ವ ಈ ನಾಟಕದ ಒಂದು ಕಲಾ ಬಳಗವನ್ನು ಭೇಟಿಯಾಗೋಣ ಬನ್ನಿ. ನಮ್ಮ ಜೊತೆ ಈ ಒಂದು ಹಗರಿಲ್ಲ ಹನುಮವ್ವ ಈ ನಾಟಕದ ಮುಖ್ಯ ವಿಲನ್ ರೋಲ್ ಖಳನಾಯಕನ ಪಾತ್ರದಲ್ಲಿ ಕರಿಯಪ್ಪ ಹುಲ್ಯಾಳವರು ಕಾಣಿಸಿಕೊಂಡಿದ್ದಾರೆ. ಉತ್ತಮವಾಗಿ ತಮ್ಮ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಪ್ರೇಕ್ಷಕರಿಗೋಸ್ಕರ ಒಂದೆರಡು ಮಾತಾಡ್ಬೇಕಂತೇಳಿ ಅವ್ರನ್ನ ವಿನಂತಿ ಮಾಡಿದ್ದೇನೆ.
ಎಲ್ಲ ವೀಕ್ಷಕರಿಗೆ ಈ ಚಿಕ್ಕ ಕಲಾವಿದರ ನಮಸ್ಕಾರ. ಈ ಪ್ರತಿ ವರ್ಷ ಬಾದಾಮಿ ಬನಶಂಕರಿಯಲ್ಲಿ ಬರ್ತಕ್ಕಂಥ ವೃತ್ತಿರಂಗ ಭೂಮಿಯ ಕಲಾವಿದರು, ಎಲ್ಲ ಸಂಘದ ಮಾಲೀಕರು ತುಂಬ ಕಷ್ಟಪಟ್ಟು ಒಳ್ಳೆಯ ರೀತಿಯಿಂದ ನಾಟಕಗಳನ್ನ ರೆಡಿ ಮಾಡಿಕೊಂಡು ಬಾದಾಮಿಗೆ ಬರ್ತಾ ಇರ್ತೀವಿ.
ಈ ನಿಜ ಹೇಳ್ಬೇಕಂದ್ರೆ ನಮ್ಮ ಕಲಾವಿದರು ಮಾಲೀಕರು ಬದುಕಬೇಕಪ್ಪ ಅಂದರೆ ಈ banashankari jatre ಒಂದೇ ಅಂತ ಹೇಳಿದರೆ ಏನು ತಪ್ಪೇನು ಆಗಂಗಿಲ್ಲ. ದಯವಿಟ್ಟು ಪ್ರೇಕ್ಷಕರು, ಅಭಿಮಾನಿಗಳ ದೇವರ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದೇನೆಂದರೆ ಬನಶಂಕರಿ ಜಾತ್ರೆಗೆ ಬನ್ನಿ, ತಾಯಿ ದರ್ಶನ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ನಾಟಕ ಕಂಪ್ನಿಗಳು ಬಂದಿರ್ತವೆ, ನಾಟಕಗಳು ನೋಡಿ ಕಲಾವಿದರಿಗೆ ಆಶೀರ್ವಾದ ಮಾಡಿ ಹರಿಸಿ ನಮ್ಮನ್ನು ತಾವೆಲ್ಲರೂ ಪ್ರೀತಿಯಿಂದ ಆಶೀರ್ವಾದ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾವೀಗ ಸದ್ಯ ಆಡ್ತಾ ಇರೋ ನಾಟಕ ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿಯಲ್ಲಿ ಹಗರಿಲ್ಲ ಹನುಮವ್ವ ಎಂಬ ಒಂದು ಸುಂದರ ಸಾಮಾಜಿಕವಾದಂಥ ಹಾಸ್ಯ ಪ್ರಧಾನವಾದಂಥ ನಾಟಕ ಆಡ್ತಾ ಇದ್ದೀವಿ. ಎಲ್ಲರೂ ಕುಟುಂಬ ಸಮೇತವಾಗಿ ಹೆಣ್ಣು ಮಕ್ಕಳು ಸಹಿತ ನೋಡಬೇಕಾದಂಥ ತುಂಬ ಉತ್ತಮವಾದ ನಾಟಕ. ದಯವಿಟ್ಟು ತಾವೆಲ್ಲರೂ ಬಂದು ಹರಿಸಿ ಆಶೀರ್ವಾದ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
Good, very good. ಒಬ್ಬರ ಮರ್ಯಾದೆಯನ್ನು ಕಾಪಾಡಲು ಹೋಗಿ ತಮ್ಮ ಮರ್ಯಾದೆಯನ್ನು ಗಾಳಿಗೆ ತೂರಿಕೊಳ್ಳುವ ಸ್ಥಿತಿ ತಂದುಕೊಂಡವರಿಗೆ.
shiddu bilagi ಅವರು ನಮ್ಮ ಜೊತೆ ಇದ್ದಾರ. ಪ್ರೇಕ್ಷಕರನ್ನು ಉದ್ದೇಶಿಸಿ ಒಂದು ನಾಲ್ಕು ಮಾತಾಡಂತೇಳಿ ಅವ್ರನ್ನ ನಾನು ಕೇಳ್ತಾ ಇದ್ದೇನೆ.
ನಮಸ್ಕಾರ ಸರ್, ನಾನು ವೃತ್ತಿ ರಂಗಭೂಮಿಯ ಕಲಾವಿದ ಸಿದ್ದು ಬೀಳಿಗೆ ಅಂತ ಮಾತಾಡೋದು.
ಮಾಡ್ರಿ ಎಲ್ಲಾರು.
ಬೇಕಾದ್ರೆ ಅದಕ್ಕೆ 10 ರೂಪಾಯಿ ಕೊಡ್ತೀನಿ ನಾ.
ಯಾಕೋ ಈಗರ ಪಾಯಸ ಕುಡ್ದಿದಿ?
ಮತ್ತು ಪಾಯಸ ಕೊಡ್ತೀನಿ, ಹೊರಗೆ ಬರಾಕತ್ತೈತಿ ಪಾಯಸ ಅದು. ಏ ನಮ್ಮ ಗಿರಣಿ ಚಲೋ ಐತಿ, ಮ್ಯಾಲೆ ಜೋಳ ಹಾಕಿದ ಕೂಡ ತೊಳಗೆ ಹಿಟ್ಟು ರೆಡಿನ ನಮ್ದು.
ಇಲ್ಲಮ್ಮ.
ಮೇಲಾಗಿ ನಾನೀಗ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಕಂಪನಿ ಅಲ್ಲಿ ನಾನೀಗ ಪಾತ್ರ ಮಾಡ್ತಾ ಇದ್ದೀನಿ. ನಮ್ಮ ನಾಟಕ ಹಗರಿಲ್ಲ ಹನುಮ ಎಂಬ ನಾಟಕ ಇದೆ. ಜನಸಾಗರದಲ್ಲಿ ಅದನ್ನು ಹೇಳೋದಕ್ಕೆ ಎಷ್ಟು ಖುಷಿ ಆಗತ್ತಂದ್ರೆ ಅದನ್ನು ಹೇಳಕ್ ಬಾಯಿಲ್ಲ, ಕಣ್ಣಾಗ ನೀರು ಬಂದು ಅಷ್ಟು ಆನಂದ ಬಾಷ್ಪದಿಂದ ನಾವು ಹೇಳ್ಬೋದು ಅಷ್ಟೇ. ದಿನನಿತ್ಯ ನಮಗೆ ಇಲ್ಲಿ ಇರುವಂಥ ಸುತ್ತಮುತ್ತ ಹಳ್ಳಿ ಜನ ಆಗಲಿ, ಬಾದಾಮಿ ಬನಶಂಕರಿ ಜನ ಆಗಲಿ, ಇಷ್ಟು ಪ್ರೀತಿ ತೋರ್ಸಕತ್ತಾರ ನಮಗೆ ಈ ನಾಟಕದ ಮೇಲೆ ಅಂದ್ರೆ ನಾನು ಹೇಳೋದಕ್ಕೆ ಎರಡು ಮಾತು.
ಯಾರು ಬರ್ತೀರಿ ಆಟ ಆಡಕ?
ಬಿಟ್ರೆ ಎಲ್ಲರೂ ಮೇಲೆ ಬರ್ತಾರೆ ನೋಡಿ.
ನಾವ್ ಅಣ್ಣ ತಮ್ಮಂದ್ರ ಜೊತೆ ಎಲ್ಲ ಆಟ ಆಡಂಗಿಲ್ಲಪ್ಪ. ಇಲ್ಲ ಯಾರ ಬಂದ್ರಲ್ಲ, ಏಯ್ ಬಾರ.
ಹಾ,
ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ ಈ ನಾಟಕ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಸಾಕಷ್ಟು ನಾಟಕ ಕಂಪನಿಗಳು ಈ ಒಂದು ಜಾತ್ರೆಯಲ್ಲಿ ಬಂದವ. ಇನ್ನೊಂದು ಹೇಳ್ಬೇಕಂದ್ರೆ ಈ ಒಂದು ಉತ್ತರ ಕರ್ನಾಟಕಕ್ಕೆ, ಅದು ವಿಶೇಷವಾಗಿ ಬಾದಾಮಿ ಬನಶಂಕರಿಗೆ ಕಲಾವಿದರ ಕಾಶಿ ಅಂತ ಕರೀತಾರ.
ಹೌದು ಹೌದು
ಯಾಕಂದ್ರೆ ಸಾಕಷ್ಟು ಜನ ನಮ್ಮ ಈ ಕಡೆ ಭಾಗದವ್ರ ನಾಟಕ ಮ್ಯಾ ಅಂದ್ರೆ ಪಂಚ ಪ್ರಾಣ ಇದ್ದಾರ. ತಾವೊಂದು ಅದ್ರ ಬಗ್ಗೆ ಹೇಳ್ರಲ್ಲ.
ಸರ್, ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ ಕರ್ನಾಟಕದಾಗ ಇದರಂಥ ಜಾತ್ರೆ ಎಲ್ಲಿಯೂ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಬಾದಾಮಿ ಬನಶಂಕರಿ ಜಾತ್ರೆ ಒಳಗ 10 ನಾಟಕ ಕಂಪ್ನಿಗಳು ಬೀಳುವಂಥ ಏಕೈಕ ಜಾತ್ರೆ ಅನ್ಬೇಕು ಅದು ಬಾದಾಮಿ ಬನಶಂಕರಿ ಜಾತ್ರೆ. ಮೇಲಾಗಿ 10 ಜನ ನಾಟಕ ಕಂಪನಿಯವ್ರಿಗೂ ಕೂಡ ಬನಶಂಕರಿ ಜನ, ಬಾದಾಮಿ ಜನ, ಸುತ್ತಮುತ್ತ ಹಳ್ಳಿಯಿಂದ ಬರುವಂಥ ಜನ ಹೊಟ್ಟೆ ತುಂಬ ಅನ್ನ ಹಾಕ್ತಾರೆ. ಹೌದಪ್ಪ, ಒಂದು ಕಂಪ್ನಿಗೆ ಎರಡು ಕಂಪ್ನಿಗೆ ಅಂತಲ್ಲ, 10 ಕಂಪ್ನಿಗೂ ಕೂಡ ಅಷ್ಟೇ ಸಮೃದ್ಧಿಯಾಗಿ ಕಲೆಕ್ಷನ್ ಅನ್ನ ಮಾಡಿಕೊಡ್ತಾರೆ. ಏನು ಹೆಚ್ಚಿನ ರೀತಿಯಲ್ಲಿ ನಾವು ನಾಟಕ ನಾವು ಚೆನ್ನಾಗಿ ಕೊಡ್ಬೇಕು ಅನ್ನೋದು ನಮ್ಮ ತಲೆಗಿರ್ಬೇಕಷ್ಟೇ.
ಭಾಳ ಮಾತಾಡಕತ್ಲಿ.
ಈಕೆ ಮಾತಾಡೋದು ನೋಡಿದ್ರ ಲಾಸ್ಟ್ ಚಾನ್ಸ್ ತೋರಿಸೇ ಬಿಡ್ತೀನಿ ಈಗ. ಏ, ಈಕೆ ಮಾತಾಡೋದು ನೋಡಿದ್ರೆ ನನ್ನ ಮೇಲೆ ನನಗೆ ಅನುಮಾನ ಬರಾಕತ್ತೈತಿ.
ನನ್ನ ಮೊದ್ಲೇ ಗೊತ್ತೈತೆ ಅದು.
ಅದು ಉಳ್ಕಿದ್ದು ಪ್ರಚಾರ ಮಾಡೋದು ಅಭಿಮಾನಿಗಳು ಬಿಟ್ಟಿದ್ದು 100% ಅವ್ರು ಪ್ರಚಾರ ಮಾಡ್ತಾರೆ, 100% ಅವ್ರು ನಮಗೆ ಹೊಟ್ಟೆ ತುಂಬ ಅನ್ನ ಹಾಕ್ತಾರೆ ಅಂತ ಹೇಳಬಲ್ಲೆ.
ಸರ್, ಇನ್ನೊಂದು ನಮ್ಮ ಈ ಕಡೆ ಉತ್ತರ ಕರ್ನಾಟಕದಾಗ ನಾಟಕದಾಗ ಅಂದ್ರೆ ಪಂಚಪ್ರಾಣ ಪ್ರತಿಯೊಂದು ಹಳ್ಳಿಯೊಳಗೂ ಹಬ್ಬ ಹರಿದಿನದೊಳಗೆ ನಾಟಕ ಪ್ರದರ್ಶನ ಆಗ್ತಾವು. ಎಲ್ಲ ನಾಟಕ ನೋಡುವಂಥ ಕಲಾಭಿಮಾನಿಗಳಿದಾರ. ಅದರಲ್ಲೂ ಬಾದಾಮಿ ಬನಶಂಕರಿ ಜಾತ್ರೆ ಯಾವಾಗ ಬರ್ತತ್ತೋ, ಯಾವಾಗ ನಾಟಕ ನೋಡಿ ಅಂತ ಕಾಯ್ತಾ ಇರ್ತಾರೆ. ಇವತ್ತು 10 ನಾಟಕ ಕಂಪನಿಗಳಿದ್ರು 10 ಒಂದೊಂದು ಬಾರಿ ಎರಡೆರಡು ಬಾರಿ ನಾಟಕವನ್ನು ನೋಡುವಂಥ ಸಾಕಷ್ಟು ಕಲಾಭಿಮಾನಿಗಳು ಇಲ್ಲಿದಾರ. ಸರ್, ನೀವು ಬಾದಾಮಿ ಬನಶಂಕರಿ ಜಾತ್ರೆಗೆ ಎಷ್ಟು ವರ್ಷಗಳಿಂದ ತಾವು ಈ ನಾಟಕಕ್ಕೆ ಬರಾಕತ್ತೀರಿ, ನಾಟಕ ಪಾತ್ರದಲ್ಲಿ ಅಭಿನಯಿಸಾಕತ್ತೀರಿ?
ಸರ್, ನಾನು ಒಂದು ಮೊದಲು ಅಕ್ಕಲ್ಕೋಟೆ ರೇಣುಕಾ ಅವ್ರ ಕಂಪ್ನ್ಯಾಗ ಒಂದು 3 ಸಲ ಮಾಡಿದ್ದೇನೆ ಸರ್. ಮತ್ತು ಅದಾದ ಮೇಲೆ ಹಾನಗಲ್ ಕಂಪ್ನಿಯಲ್ಲಿ ಒಂದು ಸಲ ಬಂದಿದ್ದೆ ಸರ್. ಆಮೇಲೆ ಈಗ ಈ ಮಂಡಲಗಿರಿ ಕಂಪ್ನಿಯಲ್ಲಿ ನಾನು ಸತತವಾಗಿ 5ರಿಂದ 6 ವರ್ಷ ಸತತವಾಗಿ ಬರ್ತಾ ಇದ್ದೀನಿ sir.
Thank you, thank you very much. ಈಗ ನೀನು ನನಗೆ ನೀಡಬೇಕಾಗುದು ಆ ಊಟ ಅಲ್ಲ, ತುಂಬಿ ನಿಂತ ಈ ನಿನ್ನ ದೇಹದ ಬಿಸಿ ಅಪ್ಪುಗೆಯ ಊಟ.
ಯಜಮಾನ್ರೆ,
ಎಷ್ಟೊಂದು ಸುಂದರವಾಗಿದ್ದೀಯ ನೀನು. ಇಷ್ಟು ದಿನ ಈ ನಿನ್ನ ಸೌಂದರ್ಯವನ್ನೇ ನೋಡದೆ ಹೋದ್ನಲ್ಲೇ ನಾನು. ಇಷ್ಟು ದಿನ ನಿನ್ನ ಅನುಭವಿಸದೆ ಬಿಟ್ಟದ್ದೆ ನನ್ನದೇ ದುರ್ದೈವ. ಓಕೆ ಬೇಬಿ,
ಯಜಮಾನ್ರೆ, ನಂಗೆ ಯಾಕೋ ಭಯ ಆಗ್ತಾ ಇದೆ.
ಭಯ? ನಿನ್ನಲ್ಲಿರೋ ಭಯನ ಬಡಿದೋಡಿಸುವ ದಯಾಮಯನ ಇಲ್ಲೇ ಇರಬೇಕಾದ್ರೆ ನಿನಗ್ಯಾಕೆ ಭಯ? ಭಯ ಪಡಬೇಡ. ಕಮಾಂಡರ್ಲೇ.
ಯಜಮಾನ್ರೆ, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯೇನು? ನಾನು ನಿಮ್ಮ ಒಡ ಹುಟ್ಟಿದ ತಂಗಿ ಅಲ್ಲದೆ ಇರಬಹುದು, ಆದ್ರೆ ಇಷ್ಟು ದಿನ ತಂಗಿಗಿಂತಲೂ ಹೆಚ್ಚಾಗಿ ನಡ್ಕೊಂಡು ಬಂದಿದ್ದೀರ. ಅಲ್ಲಾಗ ತಂಗಿಯೊಡನೆ ಸರಸು ಆಡೋ ಹುಚ್ಚುತನಕ್ಕೆ ಕೈ ಹಾಕ್ಬೇಡಿ, ನಿಮ್ಮ ಕೈ ಮುಗಿತೀನಿ.
ಅನುಭವ ಸಾಲದ ಬಲೆ ನೀನು. ನೀನು ಹೇಳುವ ಮಾತು ಹೇಗಿದೆ ಗೊತ್ತಾ? ಸಾಗರಕ್ಕೆ ದಡ ಬುದ್ಧಿ ಹೇಳಿದಂತಿದೆ. ಏ ಸಾಗರ, ಸದಾ ನೀನು ನನ್ನ ಪಕ್ಕದಲ್ಲೇ ಇರು, ಆದರೆ ನನ್ನನ್ನು ಮುಟ್ಟಬೇಡ.
ಅಂತ ಹೇಳಿದ್ರೆ ಅಬ್ಬರಿದು ಬರುವ ಅಲೆಯ ಹೊಡೆತಕ್ಕೆ ದಡ ಕೊಚ್ಚದೆ ಇರಬಹುದೇ? ನೀನು ಬೇಡ ಬೇಡ ಅಂದ ತಕ್ಷಣ ಬಿಟ್ಟು ಹೋಗೋಕೆ ನಾನು ರಾಮ ಅಲ್ಲ ಕಣೆ. ನೀನು ಬೇಡ ಬೇಡ ಅಂತಂದ್ರು ಹೊತ್ತೊಯ್ಯುವ ರಾವಣ ಕಣೆ.
ಈ ಸದ್ಯಕ್ಕೆ 6 ವರ್ಷಗಳ ತಮಗೆ ಅನುಭವ ಐತಿ.
ಹೌದು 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 ಸರ್, ಹೌದು.
ಆ 6 ವರ್ಷ ತಾವು ಎಲ್ಲ ಜನ
ಇಲ್ಲ ಸರ್, ಇದು 6 ವರ್ಷ ಇವ್ರ ಕಂಪ್ನಿಯಲ್ಲಿ, 3 ವರ್ಷ ಅಕ್ಕಲ್ಕೋಟು, ಮತ್ತು ಆಮೇಲೆ ಟೋಟಲಿ ಒಂದು 10 ವರ್ಷದಿಂದ ನನಗೆ ಇಲ್ಲಿ ಬರ್ತಾ ಇದ್ದೇನೆ ಸರ್.
10 ವರ್ಷದಿಂದ ಶ್ರೀ ಬದಾಮಿ ಬನಶಂಕರಿ ದೇವಿ ಅನುಗ್ರಹ ತಮ್ಮ ಮೇಲೆ ಐತಿ.
ಅವಶ್ಯವಾಗಿ ಸರ್, ಅವಶ್ಯವಾಗಿ ಸರ್. ನಮಗೆ ಇನ್ನೊಂದು ಖುಷಿ ಆಗುವಂಥ ವಿಚಾರ, ಇಲ್ಲಿ ಅಭಿಮಾನಿಗಳು ಹೆಂಗದಾರ ಅಂದ್ರೆ, ಸಿನಿಮಾ ನಟರು ಬಂದಾಗ ಯಾವ ಕ್ಯೂರಿಯಾಸಿಟಿಯಿಂದ ನೋಡ್ತಾರೋ ಅಷ್ಟು ಪ್ರೀತಿಯಿಂದ, ಅಷ್ಟೇ ಕ್ಯೂರಿಯಾಸಿಟಿಯಿಂದ ರಂಗಭೂಮಿ ಕಲಾವಿದರು ನೋಡ್ತಾರಲ್ಲ, ಅದು ನಿಜವಾಗ್ಲೂ ಮೆಚ್ಚುವಂಥ ಮಾತು. ಯಾಕಂದ್ರೆ ಎಷ್ಟೋ ಜನ ಪ್ರತಿನಿತ್ಯ ಬಂದು ಎಷ್ಟೋ ಜನ ನಮ್ಮ ಜೊತೆ ಸೆಲ್ಫಿ ತಕ್ಕೊಳ್ಳೋದು, ನಾಟಕ ಚೆನ್ನಾಗಾಯ್ತು ರೀ, ನಿಮ್ಮ ಪಾತ್ರ ಚೆನ್ನಾಗಾಯ್ತು ಅಂತಂದು ಹೇಳೋದು, ಇದನ್ನೆಲ್ಲ ಮಾಡ್ತಾರಲ್ಲ. ನಾವು ಯಾವ ಸಿನಿಮಾದಾಗ ಮಾಡಿದವರಲ್ಲ, ಯಾವ TV ಒಳಗೆ ಮಾಡಿದವರಲ್ಲ, ನಮ್ಮನ್ನ ಇವ್ರು ಸೆಲೆಬ್ರಿಟಿ ಮಾಡಿಬಿಟ್ಟಾರ. ಅದಕ್ಕಿಂತ ದೊಡ್ಡ ಖುಷಿ, ಅದಕ್ಕಿಂತ ದೊಡ್ಡ ಋಣ ನಾವು ತೀರ್ಸೋದಕ್ಕಾಗಲ್ಲ ಸರ್ ಅವ್ರಿಗೆ.
ನಿಜ ರೀ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿನ ಹಂಗ.
ಹೌದು ಹೌದು
ಯಾಕಂದ್ರೆ ಹೆಸರು ಸ್ವಲ್ಪ ಬಿರ್ಸಿರ್ಬೋದು, ಅವರ ಮನಸ್ಸು ಮಾತ್ರ ಭಾಳ ಮಿದು.
ಹೌದು ಹೌದು ಸರ್.
ಎಲ್ಲ ಕಲಾವಿದರ ಮೇಲೆ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡಿರ್ಕಂತ ಈ ನಮ್ಮ ಉತ್ತರ ಕರ್ನಾಟಕ ಜನತೆ.
ಒಂದು ಹೆಣ್ಣಿಗೆ ಅನ್ಯಾಯವಾಗುವುದನ್ನು ಕಂಡು ನಾನು ಸುಮ್ಮನಿರ್ಬೇಕಾ? ಇಲ್ಲ. ತಪ್ಪು ಮಾಡಿದ ವ್ಯಕ್ತಿ ಯಾರೇ ಆಗಿರ್ಲಿ, ಹರಿದ ಮಗನಾದ್ರೇನು, ಜನ್ಮ ಕೊಟ್ಟ ತಂದೆ ಆದ್ರೇನು, ತಪ್ಪು ತಪ್ಪೇ. ಆ ತಪ್ಪಿಗೆ ನನಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು.
ಈಗ ನಮ್ಮ ಜೊತೆ ಈ ಒಂದು ಹಗರಿಲ್ಲ ಹನಮವ್ವ ನಾಟಕದಲ್ಲಿ ವಿಲನ್ ಪಾತ್ರದಲ್ಲಿ ಉತ್ತಮವಾಗಿ ಅಭಿನಯಿಸ್ತಾರೆ ವಾಣಿಶ್ರೀ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರಿಗೋಸ್ಕರ ಒಂದೆರಡು ಮಾತುಗಳು ಹೇಳ್ಬೇಕಂತೇಳಿ ಅವರಲ್ಲಿ ನಾ ಕೇಳ್ಕೊಳ್ತಾ ಇದ್ದೇನೆ.
ಮೊದಲನೇದಾಗಿ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಈ ನಾಟಕ ತುಂಬ ಚೆನ್ನಾಗಿದೆ, ಫ್ಯಾಮ್ಲಿ ನೋಡುವಂಥ ನಾಟಕ. ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಮನ್ನು ಹಾರೈಸಿ, ಅಭಿನಂದಿಸಿ. ನಾ ಕೇಳ್ಕೊಳ್ಳೋದಿಷ್ಟೇ, banashankari jatre ನಮಗೆ ತುಂಬ ಮುಖ್ಯ. ಯಾಕೆಂದರೆ ಇಲ್ಲೆಲ್ಲರೂ ನಾಟಕದ ಅಭಿಮಾನಿಗಳೇ ಜಾಸ್ತಿ ಇದ್ದಾರೆ. ಹಾಗಾಗಿ ಎಲ್ಲರೂ ಅಂದ್ಕೊಳ್ಳೋದು ನಾಟಕ ಕಂಪ್ನಿಯವರು ಮೇನ್ banashankari jatre ಮಾಡಬೇಕು. ಇಲ್ಲಿ ಗೆದ್ದರೆ ಎಲ್ಲಿ ಹೋದ್ರೂ ನಮಗೆ ಗೆಲುವು ಇರುತ್ತೆ, ಸೋಲು ಅನ್ನೋದೇ ಇಲ್ಲ. ಆ ಬನಶಂಕರಿ ತಾಯಿ ನಮಗೆ ಅಷ್ಟೊಂದು ಅನ್ನ ಕೊಟ್ಟಿದ್ದಾಳೆ, ಆಶ್ರಯ ಕೊಟ್ಟಿದ್ದಾಳೆ. ನಾವು ಎಷ್ಟು ವರ್ಷ ಕಳೆದ್ರೂ ಅಥವಾ ನಾವು ಸತ್ತು ಮಣ್ಣಲ್ಲಿ ಹೋದ್ರೂ ಈ ಬನಶಂಕರಿ ಜಾತ್ರೆನ ಮರೆಯೋಕ್ಕಾಗೋದಿಲ್ಲ, ಅಷ್ಟು ಒಳ್ಳೆಯದು. ಯಾಕೆಂದರೆ ಈ ಜಾತ್ರೆಯಲ್ಲಿ ಹತ್ತು ಹಲವಾರು ಕಂಪ್ನಿಗಳಿರುತ್ತೆ. ಪ್ರತಿಯೊಂದು ಕಂಪ್ನಿಗೂ ಮೋಸ ಆಗೋದಿಲ್ಲ. ಅವ್ರು ಹಾಕಿರೋಂಥ ದುಡ್ಡಿಗೆ, ಅವ್ರು ಹಾಕಿರೋ ಬಂಡವಾಳಕ್ಕೆ ಕರೆಕ್ಟಾದ ಅನ್ನ ಕೊಟ್ಬಿಡ್ತಾಳೆ ಆ ತಾಯಿ. ಅದಕ್ಕೋಸ್ಕರನೇ ಎಲ್ಲರೂ ಹುಡುಕಿ ಹುಡುಕಿ ಬಂದು banashankari jatre ಮಾಡ್ತಾರೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹಗರಿಲ್ಲ ಹನುಮವ್ವ ಅನ್ನೋ ನಾಟಕ ತುಂಬ ಚೆನ್ನಾಗಿದೆ. ಅವಶ್ಯವಾಗಿ ಹೆಣ್ಮಕ್ಳು ನೋಡ್ಬೇಕಾದಂಥ ನಾಟಕ. ಯಾಕೆಂದ್ರೆ ಒಂದು ಹೆಣ್ಣಿಗೆ ಮೋಸ ಆದ್ರೆ ಹೇಗಿರುತ್ತೆ, ಅದನ್ನ ನಾವು ಹೇಗೆ ಬಗೆಹರಿಸ್ಕೊಳ್ಬೇಕು ಅನ್ನೋದು ಈ ನಾಟಕದಲ್ಲಿದೆ. ಫ್ಯಾಮಿಲಿ ನೋಡುವಂಥ ನಾಟಕ, ಯಾವುದೇ ಅಶ್ಲೀಲತೆಗಳು ಇಲ್ಲ. ಅದಕ್ಕಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಬಂದು ಹಗರಿಲ್ಲ ಹನುಮವ್ವ ನಾಟಕ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ, ನಮ್ಮನ್ನು ಹೀಗೆ ಬೆಳೆಸ್ತಾ ಇರಿ. ಪ್ರತಿ ವರ್ಷ ನಾವು ಬನಶಂಕರಿಗೆ ಬರೋ ಹಾಗೆ ಮಾಡಿ ಅಂತ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು, ಧನ್ಯವಾದ,
शीशे का महल तुम्हारा हुए तो पत्थर का दिल है मेरा. एक ना एक दिन एक पत्थर उड़ गया तो तेरा शीशे का महल टुकड़ा टुकड़ा हो जाएगा. समझे? समझोगे शमशान घाट के मुर्दे.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕುಮಾರ್ shankara aralihalli ಅಂತ, ಸಂಘದ ಮಾಲೀಕರು ಹಾಗೂ ಸಂಚಾಲಕರು. ನಾವು ಇಲ್ಲಿ banashankari jatre ಒಳಗೆ ಹಗರಿಲ್ಲ ಹನುಮವ್ವ ನಾಟಕ ಪ್ರದರ್ಶನ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾನು ಒಂದು ಹಾಸ್ಯ ಪಾತ್ರ ಮಾಡಿದ್ದೀನಿ, ಶಂಭುಲಿಂಗ ಅಂಥೇಳಿ. ಅದಕ್ಕೋಸ್ಕರ ಎಲ್ಲರೂ ತಾವೇ ಪ್ರಚಾರ ಮಾಡಿ ಎಲ್ಲ ಕಲಾವಿದರನ್ನು ಆಶೀರ್ವಾದ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮಗ ನರ್ಸ ನನ್ನ ಎದುರು ಹಾಕೊಂಡು ಬಾಳೆ ಮಾಡ್ತಾನ ಮಗ. ಹಚ್ಚಿದ್ನೆಲ್ಲ ಪತ್ತೆ ಅವನವು ಚಪ್ಪಲ್ಲೇ ಬಡದ ಮನೆ ಬಿಡಿಸಿ ಹೊರಗೆ ಹಾಕಿದ್ರಪ್ಪ ಯಪ್ಪ ಅವನ್ನ. ಅದ ಖುಷಿ ಒಳಗ ಆ ಹನಿಮಿ ನಾನ್ ನಿಮ್ಮನ್ನ ಮದಿಬೇಕೇನಂತ ಹೇಳಿ ಇಂತಲ್ಲಿ ಬರ್ರಿ, ನಾವು ನೀವು ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕು ಅಂತ ಹೇಳ್ಯಾಳ. ಇಲ್ಲಂತರೂ ಬಂದೀನಿ, ನನಕಿನ್ನ ಮುಂಚಿತವಾಗಿ ಬರ್ತೀನಂತ ಹೇಳಿದ್ಲಕ್ಕಿ. ಎಲ್ಲಿ ನಮ್ಮ ಗಂಡ ಜನ್ಮ ಬರೀ ಕಾಯೋದ ಆಗತ್ತೋ ಏನು ಸುದ್ದಿ. ನಾನು ಆಕಿನ ಮದುವೆ ಆದ್ನ.
ನಮಸ್ಕಾರ, ನನ್ನ ಹೆಸರು ಆನಂದ್ ಮುಧೋಳ ಅಂತೇಳಿ, ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಕಂಪ್ನಿ ಕಲಾವಿದ. ದಯವಿಟ್ಟು banashankari jatre ನಾವು ಹಾಕಿವು ಕಂಪ್ನಿನ. ಎಲ್ಲ ಕಲಾವಿದರು ನಮ್ಗೆ ಪ್ರೋತ್ಸಾಹ ಮಾಡಬೇಕು, ಜಾಸ್ತಿ ಪ್ರಚಾರ ಕೊಡಬೇಕು. ನಾಟಕ ಬಂದು ನೋಡಿ ಹೆಂಗೈತೆಪ್ಪ ಅಂತ ಹೇಳಿದ್ರೆ ನಮ್ಗೆ ಸಾಕಷ್ಟೇ, ಮತ್ತೇನಿಲ್ಲ. ನಮ್ಗೆ ದಯವಿಟ್ಟು ಎಲ್ಲ ಕಲಾವಿದರನ್ನ ನೀವೇ ಕಾಪಾಡ್ದಂಗೆ ಆಗುತ್ತೆ, ಒಂದು ಸೂಚನೆ ನಮ್ಗೆ ಕೊಟ್ಟಂಗೆ ಆಗುತ್ತೆ. ನಮ್ಗೆ ತಪ್ಪು ಸರಿ ಏನು ಅನ್ನೋದನ್ನು ನಮ್ಗೆ ಹೇಳಿಬಿಟ್ರೆ ನಾವೆಲ್ಲನೂ ತಿದ್ಕೋತೀವಿ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ಪ್ರಚಾರ ಜಾಸ್ತಿ ಮಾಡಿರಿ, ಕಲಾವಿದರ ಬದುಕಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೈ ಮುಗಿದು ಕೇಳ್ಕೊತೀನಿ.
ಧನ್ಯವಾದಗಳು. ಧನ್ಯವಾದ.
ನಮ್ಮೂರು ಜಮಖಂಡಿ ಹತ್ರ ಕಲ್ಲಳ್ಳಿ ಅಂತ ಊರು ಬರುತ್ತೆ ರೀ. ನಾವು ಈ ಕಂಪ್ನಿಗೆ ಬಂದು ಒಂದು 6 ವರ್ಷ ಆಯ್ತು ರೀ. ಇಲ್ಲಿ ಬನಶಂಕರಿ ಬರಾಕತ್ತಿ. ಎಲ್ಲ ಕಲಾಭಿಮಾನಿಗಳು ಭಾಳ ಪ್ರೀತಿಯಿಂದ ಕಾಣ್ತಾರಿಲ್ಲಿ. ಮತ್ತು ಪ್ರತಿ ವರ್ಷ ಬರ್ತಾ ಇರ್ತೀವಿ. ಇದೇ ಮೊದಲು ನಾವು ಬಯಲಾಟ ಅಂತೇಳಿ ಮಾಡ್ತಿದ್ವಿ, ಟ್ರೂಪ್ ನಾಟಕ. ಮಾಡ್ತಾ ಮಾಡ್ತಾ ಮುಂದೆ ಈ ಕಂಪ್ನಿಗೆ ಬಂದೀವಿ ರೀ. ಇದರಿಂದ ನಮಗೇನು ಮೋಸ ಆಗಿಲ್ಲ, ಎಲ್ಲ ಚಲೋ ಐತ್ರಿ. ಎಲ್ಲ ಮೊದಲು ಇದ್ದದಕ್ಕೆ ಈಗ ಇದಕ್ಕೆ ಭಾಳ ಫರಕ್ ಐತ್ರಿ.
ಸಾಕಷ್ಟು ವ್ಯತ್ಯಾಸ ಅದ.
ಮೊದ್ಲದ ಕಲಾವಿದರು ಭಾಳ ಕಷ್ಟಪಡ್ತಿದ್ರು, ಈಗೂ ಕಷ್ಟಪಡ್ತೀವಿ ರೀ. ಆದ್ರೆ ಸ್ವಲ್ಪ ಜನ ಚೇಂಜ್ ಆಗೈತಲ್ರಿ ಈಗ. ಈಗ ಜನಕ್ಕೆ ಏನು ಬೇಕೋ ಅದನ್ನ ಕೊಡ್ತಾ ಇರ್ತೀವಿ. ಹೇಗೆ ನಾಟಕ ಚಲೋ ನಡೀತ್ರಿ ಒಟ್ಟು.
ಈಗ ತಾವು ಪ್ರೇಕ್ಷಕರಿಗೆ ಏನು ಹೇಳ್ತೀರಿ?
ಪ್ರೇಕ್ಷಕ ಪ್ರತಿ ವರ್ಷ ಬಂದಾಗ ಎಲ್ಲರೂ ನಮ್ಮನ್ನು ಹರಸಿ ಹಾರೈಸಿ ಅಂತ ಕಲಾವಿದರಲ್ಲಿ ಬೇಡ್ಕೊಳ್ತೀನಿ.
ಏನು ಕರೋನಾಗಿ ತೋರಿಸ್ದೆ? ನಾನು ಉತ್ತರ ಕರ್ನಾಟಕದವನೇ, ಮುಧೋಳ್ನಲ್ಲಿ ಇರ್ತೀನಿ. ನನ್ನ ಮನೆ ಇರೋದು ಮುಧೋಳದಲ್ಲಿ. ನಾನು ಮುಧೋಳದ ಹುಡುಗ. ಮೇಲಾಗಿ ನಾನು ಉತ್ತರ ಕರ್ನಾಟಕದವನೇ. ನಮಗೂ ಇದರ ಬಗ್ಗೆ ಭಾಳ ಅಭಿಮಾನ. ಉತ್ತರ ಕರ್ನಾಟಕದ ಕಡೆ ನಮ್ಮ ಪಾತ್ರ ಮಾಡಬೇಕು ಅಂದ್ರೆ ಅದರಂಥ ಆನಂದ ಎಲ್ಲಿಯೂ ಸಿಗಕ್ಕೆ ಸಾಧ್ಯನೇ ಇಲ್ಲ.
ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ತಾವು ಏನು ಹೇಳ್ತಾ ಇದ್ದೀರಿ?
ಏನಿಲ್ಲ ಸರ್, ಈ ಕಂಪನಿ ನಮ್ದಲ್ಲ, ಮಂಡಲಗಿರಿ ಕಂಪ್ನಿ ಪ್ರತಿ ವರ್ಷ ಈ banashankari jatre ಬರುತ್ತೆ. ಮೇಲಾಗಿ ಪ್ರತಿ ವರ್ಷ ಇದೇ ಜಾಗದಲ್ಲಿ ನಾವು ನಾಟಕನ ಆಡ್ತೀವಿ. ಪ್ರತಿ ವರ್ಷ ತಾವು ಕೂಡ ಅಭಿಮಾನಿಗಳು ತನು ಮನ ಧನದಿಂದ ನಮಗೆ ಆಶೀರ್ವಾದ ಮಾಡ್ಕೊಂತ ಬಂದಿದ್ದೀರಾ, ಹೊಡೆತುಂಬ ಅನ್ನ ಹಾಕ್ತಾ ಇರ್ತೀರಾ. ನಾವು ಪ್ರಚಾರದಲ್ಲಿ ಸಹ ಅಲ್ಪ ಸ್ವಲ್ಪ ಕೊರತೆ ಇದ್ರೂ ಕೂಡ ನೀವು ನಾಟಕ ನೋಡಿ ಅದನ್ನ ನಾವು 10 ಪಟ್ಟು ಪ್ರಚಾರ ಮಾಡ್ರಿ ಅಂದ್ರೆ ನೀವು 100 ಪಟ್ಟು ಪ್ರಚಾರ ಮಾಡಿ ಹೆಚ್ಚಿನ ಜನಸಂದಣಿ ಸೇರುವಾಗ ಮಾಡ್ತಾ ಇದ್ದೀರಾ. ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ ಸರ್.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಸುಮಂಗಲ, ಬರೀ ಕುಡಿಸೋದ್ರಲ್ಲೇ ಕಾಲ್ ಕಳೀತಾ ಇದೆಯಲ್ಲಿ. ನಾನು ಕುಡಿಯೋದು ಸಾಕು. Come on, come on.
ನೀನ್ಯಾಕೆ ಇಲ್ಲಿಗೆ ಬಂದೆ? ಆಸೆ ತೀರಿಲ್ಲ, ಅದು ಈ ಜನ್ಮದಲ್ಲಿ ತೀರೋದು ಇಲ್ಲ. ಮತ್ತೊಂದು ಜನ್ಮಕ್ಕಾಗಿ ನಾನು ಕಾಯಲು ಸಿದ್ಧನು.